ವಿಚಾರ ಏನಾಗ್ತದೆ ಮೇರು TPM ಆದ್ DD ಆದ್ CD ಆದ್ ಮಾತ್ರ.
ಈಗ ಉಡುಪಿ ಜಿಲ್ಲೆ ಬಹಳ ಅಭಿವೃದ್ಧಿ ಹೊಂದುತ್ತಿರುವಂತಹ ಜಿಲ್ಲೆ. ಅದರಲ್ಲಿ ಕೂಡ ಉಡುಪಿ ತಾಲೂಕಿನಲ್ಲಿ ಸಾಕಷ್ಟು ಅಭಿವೃದ್ಧಿಗಳು, ಪ್ರವಾಸೋದ್ಯಮ ವಿಭಾಗಗಳು ಸಾಕಷ್ಟು ಪ್ರಗತಿ ಹೊಂದ್ತಾ ಇದೆ. ಇಲ್ಲಿ ಬಹಳ ಮುಖ್ಯವಾದ ಜನರ ಸಮಸ್ಯೆ ಅಂದ್ರೆ ಜನರಿಗೆ ಒಂದು ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ಆಗುವಂತಹ ಕೆಲಸಗಳು ಆಗ್ತಾ ಇಲ್ಲ. ಅದರಲ್ಲಿ ಮುಖ್ಯವಾಗಿ ಸಿಂಗಲ್ ಲೇಔಟು ಆಗ್ತಾ ಇಲ್ಲ, ಮತ್ತೆ ಕನ್ವರ್ಷನ್ ಫೈಲ್ಗಳು ಮೂವ್ ಆಗ್ತಾ ಇಲ್ಲ. ಯಾಕಂದ್ರೆ ಸರ್ಕಾರ ನೀಡಿದಂತ ಒಂದು ತುಂಡು ಭೂಮಿ, 2 ಸೆನ್ಸು 3 ಸೆನ್ಸು ಭೂಮಿಯ ಅದಕ್ಕೆ ಮೊದಲೇ ಒಂದು ಸಣ್ಣ ಒಂದು ಲೇಔಟ್ ಮಾಡಿರ್ತಾರೆ. ಆ ಲೇಔಟ್ ಮಾಡಿದ್ರು ಕೂಡ ಆ ರಸ್ತೆ ಅದು ಸಾಕಾಗುವುದಿಲ್ಲ. ಇನ್ನಷ್ಟು ಅಗಲ ಹೆಚ್ಚುವರಿ ರಸ್ತೆ ಬಿಡಬೇಕು ಎಂಬ ಒಂದು ಕಾನೂನಿನ ತೊಡಕಿನಿಂದಾಗಿ ಈ ಫೈಲ್ಗಳು ಎಲ್ಲವೂ ಕೂಡ ಹಿಂದುತ್ತಾ ಇದೆ. ಇದರಿಂದಾಗಿ ಏನು ಇಲ್ಲಿಯ TPM ಅವರು ರಿಪೋರ್ಟ್ ಮಾಡ್ತಾರ, ಆ ರಿಪೋರ್ಟ್ ಅನ್ನು ಕಮಿಷನರ್ ರಿಜೆಕ್ಟ್ ಮಾಡ್ತಾರೆ. ಇದರಿಂದಾಗಿ ಬಡವರಿಗೆ ಸಾಕಷ್ಟು ತೊಂದರೆ ಆಗ್ತಾ ಇದೆ. ಈ ಬಡವರಿಗೆ ತೊಂದರೆ ಆದ ಕಾರಣ ಬಡವರು ಒಂದು ಸಣ್ಣ ಒಂದು ಮನೆ ಕಟ್ಟಲಿಕ್ಕೆ ಹೋದಾಗ ಅವರಿಗೆ ಏನು ಸಾಲ ಸೌಲಭ್ಯ ಪಡೀಲಿಕ್ಕೆ ಕೂಡ ಸಾಕಷ್ಟು ತೊಂದರೆ ಆಗ್ತಾ ಇದೆ. ಇಲ್ಲಿ ಪಂಚಾಯತ್ ಲೈಸೆನ್ಸ್ ಸಿಗ್ತಾ ಇಲ್ಲ. ಆದ್ರಿಂದಾಗಿ ಆದಷ್ಟು ಬೇಗ ಸರ್ಕಾರ ಇದಕ್ಕೆ ಒಂದು ಪರಿಹಾರವನ್ನು ಕೊಡಬೇಕು. ಮತ್ತು ಪರಿಹಾರ ಅಂದ್ರೆ ಮುಖ್ಯವಾಗಿ ಇಲ್ಲಿರುವಂತಹ ನೇಮಕಾತಿಗಳು, ಪರ್ಮನೆಂಟ್ ನೇಮಕಾತಿಗಳು ಕೊಡಬೇಕು. ಈ ಕೆಲಸಗಳನ್ನು ತ್ವರಿತವಾಗಿ ತುರ್ತಾಗಿ ಮಾಡುವ ಅಗತ್ಯತೆ ಇದೆ. ಯಾಕಂದ್ರೆ ಜನಗಳಿಗೆ ಒಂದು ಮಳೆಗಾಲ ಬಿಟ್ಟ ನಂತರ ಅವರ ಅಭಿವೃದ್ಧಿ ಕಾರ್ಯಗಳು ಪ್ರಾರಂಭ ಆಗ್ತದೆ. ಮಳೆಗಾಲ ಮುಗಿಯುವ ಮೊದಲು ಈ ಕಾರ್ಯಗಳು ಆಗಬೇಕು. ಕಟ್ಟಡಗಳ ನಿರ್ಮಾಣಗಳು, ರಸ್ತೆ, ಚರಂಡಿ ಇದೆಲ್ಲ ಕೆಲಸಗಳು ಆಗಬೇಕು. ಆ ನಿಟ್ಟಿನಲ್ಲಿ ಜನರಿಗೆ ಒಂದು ಉಪಯೋಗ ಆಗುವಂತ ಕೆಲಸ ಆಗಲಿ. ಸರ್ಕಾರ ಜನರ ಮಧ್ಯೆ ಆದಷ್ಟು ಬೇಗ ಪ್ರವೇಶ ಮಾಡಿ ಈ ಸಮಸ್ಯೆಯನ್ನು ಬಗೆಹರಿಸಬೇಕು. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ನಾವು ಎಲ್ಲ ಈ ನಾಗರಿಕ ಸಮಿತಿಗಳು ಸೇರಿಕೊಂಡು ಇಲ್ಲಿ ಪ್ರತಿಭಟನೆಗೆ ಇಳಿಯುವಂತ ಕೆಲಸ ಆಗಬಾರದು. ಆದಷ್ಟು ಬೇಗ ಅಧ್ಯಕ್ಷರ ಹತ್ರ ಕೂಡ ನಾವು ಮಾತನಾಡಿದ್ದೇವೆ. 22ನೇ ತಾರೀಕಿಗೆ ಒಂದು ಪೂರ್ಣ ಪ್ರಮಾಣದ ಸಭೆಯನ್ನು ಮಾಡಿ ಸರ್ಕಾರಕ್ಕೆ ವರದಿಯನ್ನು ಒಪ್ಪಿಸ್ತೇನೆ ಅಂತ ಹೇಳ್ತಾರೆ. ಆ ವರದಿಯನ್ನು ಒಪ್ಪಿಸೋದ್ರಿಂದ ತನಗೆ ಕನಿಷ್ಠ ಒಂದು 15 ದಿವಸ ಆದ್ರೂ ನಮಗೆ ಬೇಕು ಅಂತ ಹೇಳ್ತಾ ಇದ್ದಾರೆ. ಅಷ್ಟರವರೆಗೆ ನಾವು ಕಾಯ್ತೇವೆ. ಆ ನಂತರ ಈ ಸರ್ಕಾರ ಚುರುಕಾಗಿ ಕೆಲಸ ಮಾಡಿ ಈ ಭಾಗದ, ಉಡುಪಿ ಭಾಗದ ಎಲ್ಲ ಅಭಿವೃದ್ಧಿ ಕೆಲಸಗಳಿಗೆ ಪ್ರಾಧಿಕಾರದಿಂದ ಏನೆಲ್ಲ NOCಗಳು ಬೇಕೋ ಅದನ್ನು ಆದಷ್ಟು ಬೇಗ ಮಾಡಿಕೊಡಬೇಕಂತ ಈ ಸಂದರ್ಭದಲ್ಲಿ ನಾನು ಕೇಳ್ಕೊಳ್ತಾ ಇದ್ದೇನೆ.
ಮಾಡಲು, ಕನ್ವರ್ಷನ್ ಮಾಡಲು ಈಗ ನಾವು NOC ಕೇಳಿದ್ದೇವೆ. NOC ಕೇಳಿದಾಗ 2021 ಅರ್ಜಿಯನ್ನು ಕೊಟ್ಟಾಗ ಇವರು ಒಂದು ಸಲ ಬಂದು ಫೈಲ್ ತೆಗುವಾಗ ಫೈಲ್ ಇಲ್ಲಿ ಮಿಸ್ಸಿಂಗ್ ಆಗಿದೆ ಅಂತ ಹೇಳಿದರು. ಮತ್ತೆ ಒಂದು ಸಲ ಫೈಲು ನಾವು ಅದನ್ನು ರೆಡಿ ಮಾಡಿ ಎಲ್ಲ ಕೊಟ್ಟೆ. ಅದರ ಮೇಲೆ ಇವರು NOC ಕೊಟ್ಟಿಲ್ಲ. ಮುಂಚಿನ ಪ್ರಾಧಿಕಾರದ ಇವರು ಕಮಿಷನರ್ ಇದ್ದರು ಮತ್ತು DPM 5 ಸಲ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿದ್ದಾರೆ. ಒಂದು ಸಲ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿದ್ದು 5 ಸಲ ಮಾಡಲಿಕ್ಕೆ ಕಾನೂನು ಚೌಕಟ್ಟಲ್ಲಿ ಉಂಟಾ? ಇಲ್ಲ. ಅದರ ಮೇಲೆ ನಾನು ಲೋಕಾಯುಕ್ತ ಕಂಪ್ಲೇಂಟ್ ಕೊಟ್ಟಾಗ ಅದೊಂದು ರಾಮಚಂದ್ರ ಅವರು ಕಮಿಷನರ್ ಆಗಿ ಬಂದರು. ಅಲ್ಲಿ ಲೋಕಾಯುಕ್ತ ಆಫೀಸಿಗೆ ಅವರು, ನಾವು ಅವರಿಗೆ ಹಿಂಬರ ಕೊಟ್ಟಿದೆ, ಯಾವುದೇ ದಾಖಲಾತಿ ನಮಗೆ ಆಫೀಸಿಗೆ ಹಾಜರುಪಡಿಸಿಲ್ಲ ಅಂತ TSP Lokayukta ಅವರು ಹೇಳಿದರು. ನೀವು ಅದನ್ನು ಕೊಟ್ಟ ಕಾಪಿಯನ್ನು ನಮಗೆ ಲೋಕಾಯುಕ್ತ ಕೊಡಿ ಅಂತ ನಾವು ಕೊಟ್ಟಿದ್ದೇವೆ. ಇಷ್ಟವರೆಗೆ ಸದಸ್ಯ ಕೋಟಿ ಅನ್ನೋದು ಅವರದ್ದು ಸಿಂಗಲ್ ಲೆವಿಟ್ ಹಣ ಕಟ್ಟಿದ್ರು. ಇಷ್ಟವರೆಗೆ ಇವರು ಸಿಂಗಲ್ ಲೆವಿಟ್ ಕೊಟ್ಟಿಲ್ಲ.
ಎಷ್ಟು ಪೇ ಮಾಡಿದ್ದೀರಾ ಹಣ?
ಈಗ 12,640 ರೂಪಾಯಿ ಕಟ್ಟಿಯಾಗಿದೆ.
ಎಷ್ಟು ವರ್ಷ ಆಯ್ತು ಈಗ ನೀವು ಹಾಕಿ ಅಪ್ಲಿಕೇಶನ್?
ಈಗ ಹಣ ಕಟ್ಟಿ ಆಗಸ್ಟ್ 3 ತಾರೀಕು ಕಟ್ಟಿದ್ದೇವೆ.
ಯಾವ ಇಸಿ?
2024ರಲ್ಲಿ.
ಇದ್ದಾರೆ, ಅದು ಖಾಲಿ ಇದೆ, ಚಾರ್ಜ್ ಹಾಕಿದ್ದಾರೆ.
ಹಾ.
ಎಲ್ಲ ಚಾರ್ಜ್ ಬೇಡ.
ಅಂದ್ರೆ ಸದಸ್ಯರು ಚಾರ್ಜ್ ಹಾಕಿ
ಅಲ್ಲ, ಇನ್ನು ನೀವು ಇನ್ನು ಪರ್ಮನೆಂಟ್ ಅಲ್ಲ, ಇನ್ನು ಅದೇ ಈಗ ಇನ್ನು ಎಷ್ಟು ಪೋಸ್ಟ್ ಬೇಕು ಅಂತ?
ಪರ್ಮನೆಂಟ್. ಇನ್ನೂ ಕೂಡ ಮ್ಯಾನೇಜರ್ ಆದಂತ ಪೋಸ್ಟ್ ಅನ್ನು ಕ್ರಿಯೇಟ್ ಮಾಡ್ಕೊಳ್ಬೇಕು. ಇದೆಲ್ಲ ಇಷ್ಟೇ ಪೋಸ್ಟ್ ಇರುವುದು ಇಷ್ಟೇ.
ಪೋಸ್ಟ್ ಮೂರೇ ಇರುದಾ?
ಮೂರೇ, ಮೂರೇ.
ಮೂರೇ ಇರುದಲ್ಲ.
ಮತ್ತೊಂದು
ಈಗ ಸ್ಪಾಟ್ ವಿಸಿಟ್ ಮಾಡುದು ಇವರೊಬ್ರೇವಾ?
ಹೌದು, ಅವರೊಬ್ಬರೇ ಫೈರೋಸ್ ಅಂತ ಇದ್ದಾರೆ.
ಅಲ್ಲ.
ಈಗಿರುವವರು.
ಅವರದ್ದು ಒಬ್ಬ ಭಾರಿ ಕಷ್ಟ.
ಮತ್ತಲ್ಲಿ
ಒಬ್ರಿಗೆ ಅಲ್ಲ, ಒಬ್ರಿಗೆ ಕಷ್ಟ ಆಗ್ತಿದೆ, ಒಬ್ರಿಗೆ ಕಷ್ಟ ಆಗ್ತಿದೆ. ಅದಕ್ಕೂ ಕೂಡ ಎರಡು ಅವಕಾಶ ಉಂಟು, ಅದನ್ನು ಕೂಡ ನಾನು ಸಭೆಯಲ್ಲಿ ಇಟ್ಟಿದ್ದೇನೆ.
ಈಗ ರಾಯಪ್ಪ ಇದ್ದಾಗ 350 ಫೈಲ್ ಮೂವ್ ಇದು ಮಾಡಿದಾರಂತೆ.
ಹೇಳ್ತಾರೆ, ನಮ್ಗೆ ಲೆಕ್ಕ ಸಂಖ್ಯೆ ಗೊತ್ತಿಲ್ಲ. ಇನ್ನು ರಾಯಪ್ಪ ಅಂತಲ್ಲ ಸರ್.
ಅವರೇನು ಹೇಳಿದ್ದಾರೆ?
ರಾಯಪ್ಪ ಅಂತಲ್ಲ, ಈಗ ಕಮಿಷನ್ ಬರುವ ದಿನಾಂಕದಿಂದ ಹಿಂದೆ ಎಲ್ಲ ಕೆಲಸ ಆಗ್ತಾ ಇತ್ತು.
ಮತ್ತೆ
ಅವ್ರು ಬಂದ ಅವ್ರು ಹೇಳ್ತಾರೆ, ನಾನು ಇದು ಕಾನೂನನ್ನು ಬಿಟ್ಟು ಇದು ಮಾಡುದಿಲ್ಲ ಅಂತ.
ಪಂಚಾಯತ್ ವ್ಯಾಪ್ತಿಗೂ ಇದೇನಾ ಸರ್?
ಹೌದು.
ಪಂಚಾಯತ್ ವ್ಯಾಪ್ತಿಯಲ್ಲಿ ಸರ್.
ಹೌದು, ಅದು ಹೇಳಿದ್ರು.
ಈಗ 5 ಸೆನ್ಸ್ ಜಾಗದಲ್ಲಿ ಪಂಚಾಯತ್ ವ್ಯಾಪ್ತಿ 5 ಕ್ಲಿಯರ್ ಇರೋ ರೋಡಲ್ಲಿ.
ಅಲ್ಲ ಸರ್, ಇದನ್ನ ಒಂದನ್ನ ಸರ್, ಒಂದು ಸರ್ಕಾರ ಕಂದಾಯ ಇಲಾಖೆಯಲ್ಲಿ ನಿವೇಶನ ರಹಿತರಿಗೆ 2.5 ಸೆನ್ಸ್ 3 ಸೆನ್ಸ್ ಜಾಗ ಕೊಡ್ತಾರೆ.
ಅದೇ ಅದೇ.
ಅಲ್ಲಿ ಏನ್ ಮಾಡಿದ್ದಾರೆ, ಪಂಚಾಯತ್ 10-12 ಫೀಟ್ ರಸ್ತೆ ಬಿಟ್ಟು ಇದು ರಸ್ತೆ ಈಚೆ ಸೈಡ್ ಈಚೆ ಸೈಡ್. ಇವರೀಗ ಅದಕ್ಕೆ ಇವರು 7.5 ಮೀಟರ್ ರಸ್ತೆ ಕೇಳ್ತಾ ಇದ್ದಾರೆ. ಅಲ್ಲಿ ಇರುವುದು 3 ಮೀಟರ್ ರಸ್ತೆ. 7.5 ಮೀಟರ್ ರಸ್ತೆ ಕಂಡು ಈಚೆ ಸೈಟ್ ಅರ್ಧ ಈಚೆ ಸೈಟ್ ಹೋಗ್ತದೆ, ಮತ್ತೆ ಮನೆ ಕಟ್ಟುದು ಹೇಗೆ? ಒಂದು ಕಡೆಯಿಂದ ಕಂದಾಯ ಇಲಾಖೆ ನಿವೇಶನ ಸೈಟ್ ಕೊಡ್ತದೆ, ಒಂದು ಕಡೆಗೆ ನಮ್ಮ ಇಲಾಖೆ ನೀವು ಇಷ್ಟು ರಸ್ತೆ ಬಿಡಿ ಅಂತ ಆ ಜಾಗವನ್ನು ಕಬಳಿಸ್ತಾ ಉಂಟು.
ಕಬಳಿಸ್ತಾ ಉಂಟು.
ಇಂಥ ಕಾನೂನಿಗೆ ಯಾರಿಗೂ ಉಪಕಾರ ಆಗ್ತದೆ?
ಸರ್,
ಇಲಾಖೆ ಡೈರೆಕ್ಟರ್ ಅವ್ರ ಹತ್ರ ಮಾತಾಡ್ತೇನೆ. ಹಾಗೆ ನಾವು ಇಲ್ಲಿ ಸ್ವಲ್ಪ ಕಾನೂನು ತೊಡಕೊಳ್ಳಿ ಎಲ್ಲ ಕೂಡ ಕಾನೂನು ತೊಡಕಿದೆ ಸ್ವಲ್ಪ, ಅದನ್ನು ಕೂಡ ನಾಡ್ದು 22ಕ್ಕೆ ನಾನು ಸಭೆ ಇಟ್ಟಿದ್ದೇನೆ. ಆ ಸಭೆಯಲ್ಲಿ ಮಂಡಳಿ ಸಭೆಯಲ್ಲಿ ಒಂದು ತೀರ್ಮಾನ ಮಾಡಿ ನಾವು ಸರ್ಕಾರಕ್ಕೆಲ್ಲ ಬರ್ಕೊಡೋದು. ಕೆಲವೊಂದು ಸಮಸ್ಯೆ ಗೈಡ್ಲೈನ್ಸ್ಗಳು ತೊಂದರೆ ಆಗ್ತದೆ ನಮಗೆ ತುಂಡು ಭೂಮಿಯಲ್ಲಿ ಉಡುಪಿಯಲ್ಲಿ. ಹಾಗಾಗಿ ಅದನ್ನು ಸ್ವಲ್ಪ ತಿದ್ದುಪಡಿ ಮಾಡಿ ಕೊಡಬೇಕು, ನಮಗೆ ಉಡುಪಿಗೆ ಆಗುವಾಗ ಸ್ವಲ್ಪ ಮಾಡಿಕೊಡ್ಬೇಕಂತಕ್ಕಂಥ ರೀತಿಯಲ್ಲಿ ನಾವು ಆ ನಿರ್ಣಯ ವಿನಾಯಿತಿ ಕೊಡಬೇಕಂತ ನಾವು ಇಲ್ಲಿ ನಿರ್ಣಯ ಮಾಡಿಕೊಂಡು ಸರ್ಕಾರಕ್ಕಂತ ಹೋಗ್ತಾ ಇದ್ದೇವೆ.
ವಿನಾಯಿತಿ ಕೊಡ್ಬೇಕಂತ.
ನಾನು ಈಗಾಗಲೇ ನಮ್ಮ ಉಸ್ತುವಾರಿ ಸಚಿವರ ಹತ್ರ ಮಾತಾಡಿದೆ, ಹೇಳಿದೆ ನಮ್ಮ ನಾಯಕರ ಹತ್ರ ಎಲ್ಲ ಒಟ್ಟಿಗೆ ಹೋಗೋಣ, ನಿಯೋಗ ಹೋಗಿ ನಂಗೆ ಸರಿ ಮಾಡಿ ಕೊಡಬೇಕು ಅಂತಕ್ಕಂಥ ರೀತಿಯಲ್ಲಿ ಅರ್ಬನ್ ಮಿನಿಸ್ಟರ್ ಹತ್ರ ಮಾತಾಡುವಂಥ ವ್ಯವಸ್ಥೆ. ಯಾಕಂತ ಹೇಳಿದ್ರೆ ನಾನು 22ರ ಸಭೆಯನ್ನು ಕಾಯ್ತಾ ಇದ್ದೇನೆ. ಈ ಸಭೆಯ ನಿರ್ಣಯಗಳು ನಮ್ಗೆ ಬೇಕು. ಯಾವುದೇ ಇಂಪ್ಲಿಮೆಂಟಿಗೆ ನಾವು ಹೋಗಬೇಕಾದ್ರೆ ನಾವು ಸಭೆಯ ನಿರ್ಣಯ ಬೇಕು. ಈ ನಿರ್ಣಯದ ನಂತರ ನಾವು ಬೆಂಗಳೂರಿಗೆ ಹೋಗ್ತಾ ಇದ್ದೇವೆ. ಸಂಬಂಧಪಟ್ಟ ಇಲಾಖೆ ಮಿನಿಸ್ಟರ್ ಹತ್ರ, ಡೈರೆಕ್ಟರ್ ಹತ್ರ, ಚೀಫ್ ಸೆಕ್ರೆಟರಿ ಹತ್ರ ಮಾತಾಡಿ ಹೆಚ್ಚಿನ ಸಮಸ್ಯೆಗಳನ್ನು ಪರಿಹಾರ ಮಾಡಲಿಕ್ಕೆ ನಾನು ಪ್ರಯತ್ನ ಮಾಡ್ತೇನೆ. ಡಿಪಾರ್ಟ್ಮೆಂಟ್ ನಮ್ಮ ಇಲಾಖೆಯಲ್ಲಿ ಪೋಸ್ಟಿಂಗ್ ಆಗ್ತಾ ಉಂಟು. ಈಗ ಶೀಘ್ರದಲ್ಲಿ, ಶೀಘ್ರ ಅಂದರೆ 15 ದಿವಸ ಟೈಮ್ ಕೊಟ್ಟಿದ್ದಾರೆ. 15 ದಿವಸ ಹೇಳಿದ್ದೆ ನಾನು, 15 ದಿವಸ ತಡ ಆಗ್ಬೋದು. ಒಂದು ತಿಂಗಳೊಳಗೆ ಎಲ್ಲ ಕೂಡ ಎಲ್ಲ ಫುಲ್ಫಿಲ್ ಆಗಿ ಮಾಡಿಕೊಡ್ತೇನೆ ಅಂತಕ್ಕಂಥ ಮಾತನ್ನು ಡೈರೆಕ್ಟರ್ ತಿಪ್ಪೇಸ್ವಾಮಿ ಅವರು ನನಗೆ ಭರವಸೆ ಕೊಟ್ಟಿದ್ದಾರೆ. ಈಗ ಟೆಂಪ್ರರಿ ಮೊನ್ನೆ TPI ಇರಲಿಲ್ಲ ಅವರು, ನಾನು ತರಿಸಿಕೊಂಡಿದ್ದೇನೆ. ವಾರಕ್ಕೆ ಒಂದು ದಿವಸ ಅಂತ ಹೇಳಿದ್ದಾರೆ. ನಿನ್ನೆ ಕೂಡ ನಾನು ಹೇಳಿದ್ದೇನೆ, ಅವರು ವಾರಕ್ಕೊಂದು 3 ದಿವಸ ಆದರೂ ಬರಬೇಕು, ಯಾಕಂದರೆ ಬರುವಂಥ ಒಬ್ಬ TPI ಹಾಕಿ ಅಂತ ಹೇಳಿದ್ದೇನೆ. ಆಯಿತು ಅಂತ ಹೇಳಿದ್ದಾರೆ.
ಮತ್ತೆ ಮುಖ್ಯ
ಹಾಗಾದ್ರೆ ಪಾಪದವರು ಮನೆ ಕಟ್ಟಲಿಕ್ಕೆ ಇಲ್ಲ.
ಅದು ಕೂಡ ಕೆಲವು ಜಾಗ ಇದ್ದು ಕೆಲವು ಪರ್ಚೇಸ್ ಮಾಡಿದವರು ಅವ್ರು ನೋವು ಹೇಳ್ಕೊಳ್ಳೋದು ತುಂಬಾ ತುಂಬಾ ಬೇಸರ ಆಗ್ತದೆ.
ಹೌದು, ಈಗ ಇದೇ ಒಂದು ಫೈಲ್ ಇದೆ ಈಗ ಜಾಗ ಪರ್ಚೇಸ್ ಮಾಡಿದ್ದು.
ಬೇಜಾರಾಗ್ತದೆ, ಬೇಜಾರಾಗ್ತದೆ.
ಆದರೆ ನಮ್ಮ ಅಧಿಕಾರಿಗಳು ಕಮಿಷನ್ ಏನು ಹೇಳ್ತಾರೆ, ನನಗೆ ಆ ರೀತಿ ಮಾಡಲಿಕ್ಕೆ ಅವಕಾಶ ಇಲ್ಲ, ನಿಮ್ಮ ಸರ್ಕಾರಗಳು ಕೊಟ್ಟಂಥ ಗೈಡ್ಲೈನ್ಸ್ ಇದೆ, ಅವ್ರು ಕೊಟ್ಟಂಥ ಮಾನದಂಡ ಇದೆ, ಅದನ್ನು ಮೀರಿ ನಾನು ಹೋಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ಅಲ್ಲೊಂದು ಫೈಲ್ ಇಟ್ಟಿದ್ದೇನೆ ನೋಡಿ, ಅಲ್ಲಿಟ್ಟಿದ್ದೇನೆ, ಟೇಬಲ್ ಮೇಲೆ ಉಂಟು.
ಇಲ್ಲಿ ಮತ್ತೊಂದು ಸಮಸ್ಯೆ ಉಂಟು ನನಗೆ, ನಿಮ್ಮ ಮೇಜರ್ ಸಮಸ್ಯೆ ಅಂತ ಹೇಳಿದ್ರೆ, ಬಂದವರೆಲ್ಲ ಹೇಳ್ತಾ ಇರೋದು ಈ ಕಮಿಷನ್ ಅಂತ ಹಿಂದೆ ಬಂದವರು ಏನಿದ್ದಾರೆ ಅವ್ರು ಮಾಡಿ ಕೊಟ್ಟಿದ್ದಾರೆ ಅಂತ.
ಹಾಗೆ ಹಾಗೆ.
ಅದೊಂದು ಸಮಸ್ಯೆ ನಮಗೆ ಜಾಸ್ತಿ ಆಗಿ ಬರ್ತಾ ಇದೆ.
ಲಾಸ್ಟ್ ಟೈಮ್ ಆಗಿದೆ ಸರ್, ಇಷ್ಟೊಂದು ಆಗ್ತಿತ್ತು.
ಅದಕ್ಕೆ ನಾನು ನಮ್ಮ ಕಮಿಷನ್ ಕರ್ಸ್ಕೊಂಡು ಕೇಳಿದ್ದೇನೆ ನಾನು, ಸರ್ ಅವ್ರು ತಪ್ಪು ಮಾಡಿದ್ರೆ ನಾನು ತಪ್ಪು ಮಾಡ್ಲಿಕ್ಕೆ ಬರುವುದಿಲ್ಲ, ನಾನು ಕೂಡ ಪ್ರಧಾನ ಕಚೇರಿಯಲ್ಲಿ ಅಲ್ಲಿ ಇದ್ದವಳು, ಕಾನೂನು ಬಗ್ಗೆ ನಾವು ಇದನ್ನು ಎಲ್ಲವನ್ನು ಅವ್ರು ಮಾಡಿದ್ದಾರೆ ಅಂತ ನಾನು ತಪ್ಪು ಮಾಡಿದೆ, ನಾಳೆ ಮತ್ತೊಬ್ಬರು ಬಂದು ಈ ಸಮಸ್ಯೆ ಕೇಳಿದಾಗ ನಾನು ಯಾವುದೋ ಲೋಕಾಯುಕ್ತಕ್ಕೋ ಯಾವುದೋ ಪೊಲೀಸ್ ತನಿಖೆ ಬರ್ಲಿಕ್ಕೆ ತಯಾರಿಲ್ಲ. ಅವ್ರು ಹೇಳ್ತಾರೆ ನನ್ನಿಂದ ತೊಂದರೆ ಆಯ್ತು ಹೇಳಿದ್ರೆ ನನ್ನ ಜಾಗ ಬೇರೆಯವರು ತನ್ನಿ, ನಾನು ಕಾನೂನನ್ನು ಬಿಟ್ಟು ಹೋಗುದಿಲ್ಲ ಅಂತಕ್ಕಂಥ ಮಾತನ್ನು ನೇರವಾಗಿ ಹೇಳ್ಕೊಳ್ತಾರೆ.
ಕಮಿಷನ್ ಅದೇ.
ಹಾಗಾಗಿ ನಾವು ನೇರವಾಗಿ ಹೇಳಲಿಕ್ಕೆ ಆಗುದಿಲ್ಲ, ನಮ್ಗೆ ಏನು ವ್ಯವಸ್ಥೆ ಬೇಕು, ನಮ್ಗೆ ಇಲ್ಲಿ ಕೆಲಸ ಆಗಬೇಕು. ಆ ರೀತಿಯಲ್ಲಿ ನಾನು ಸಚಿವರ ಗಮನಕ್ಕೆ ತಂದು ಕೆಲಸ ಆಗಬೇಕು ಮಾಡುವಂಥ ಪ್ರಯತ್ನವನ್ನು ಮಾಡ್ತೇನೆ. ಪ್ರಾಯಶಃ ಇಂಥ ಕೆಲಸಗಳು ಒಂದೆರಡು ದಿವಸದಲ್ಲಿ ವಾರದಲ್ಲಿ ಆಗುವುದಲ್ಲ, ನಂಗೆ ಸ್ವಲ್ಪ ಒಂದು ತಿಂಗಳ ಕಾಲಾವಕಾಶ ಆದರೂ ಬೇಕು, ಪ್ರಯತ್ನ ಮಾಡ್ತಾ ಇದ್ದೇನೆ.
ಈಗ ಎಷ್ಟು?